So guys, welcome back with another video. So direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ತಾ ಮಾತಾಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ಬಿಗ್ ಬಾಸ್ ಸಾಮ್ರಾಜ್ಯದ ಮಹಾರಾಜ ಮಂಜಣ್ಣನ ಗದ್ದುಗೆಯನ್ನು
ಅಧಿಕಾರ ನಮ್ಮದೇ.
ಸೊ ಇಲ್ಲಿ ಅಧಿಕಾರದಲ್ಲಿದ್ದಂಥದ್ದು ನಮ್ಮ ಮಂಜಣ್ಣ ಒಬ್ಬ ರಾಜ ಆಗಿದ್ದರು. ರಾಜ ಆಗಿ ತುಂಬ ಚೆನ್ನಾಗಿ ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಒಂದಿಷ್ಟು ಎಂಟರ್ಟೈನ್ಮೆಂಟ್ ಕೂಡ ಸಿಕ್ತು. ಅಲ್ಲಿ ಪ್ರಜೆಗಳು ಕೂಡ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ರು. ಆದರೆ ಎಲ್ಲ ಒಂದು ಕಡೆ ರಾಜ ಎಲ್ಲರದು ಒಂದು ಒಪಿನಿಯನ್ನ ಕೇಳಿ ನಾಮಿನೇಷನ್ ಮಾಡುವಂಥ ವಿಷಯದಲ್ಲಿ ಎಡಗಿದ್ದಾರೆ ಅಂತ ನನಗನ್ಸುತ್ತೆ. ಒಬ್ಬ ರಾಜನಾಗಿ ಡಿಸಿಷನ್ ತಗೊಂಡಂಗಿರಲಿಲ್ಲ, ಒಬ್ಬ ಮಂಜಣ್ಣನಾಗಿ ಆ ಕೆಲಸಗಳನ್ನ ಮಾಡು ಅಂತ ಅನಿಸ್ತು. ಎಲ್ಲ ಒಂದು ಕಡೆ ಅದು ಅಷ್ಟು ಇಷ್ಟ ಆಗಲಿಲ್ಲ, ಸರಿಯಾಗಿ ತಗೊಳ್ಳಿಲ್ಲ ಅಂತ ಅನಿಸ್ತು. ನಿಮಗೆ ಅನಿಸುತ್ತೆ ಗೈಸ್? ಬೇಕಾದವ್ರನ್ನ ಮಾತ್ರ ನಾಮಿನೇಟ್ ಮಾಡೋ ರೀತಿ ಮಾಡಿದ್ದಾರೆ. ಅದು ಎಪಿಸೋಡ್ ರಿವ್ಯೂ ಮಾತಾಡೋಣ.
ಕಸಿದುಕೊಳ್ಳಲು ಬರುತ್ತಿದ್ದಾರೆ.
ಇದು ಮೇನ್. ಇವಾಗ ಇವರ ಪಟ್ಟ ಏನಿದೆ, ರಾಜನ ಪಟ್ಟ, ಅವರ ಅಧಿಕಾರ ಏನಿದೆ, ಅದನ್ನು ಕಿತ್ಕೊಳ್ಳೋಕೆಂತಲೇ ಬರ್ತಿರೋವಂಥದ್ದು ನಮ್ಮ ಯುವರಾಣಿ ಮೋಕ್ಷಿತ. ಸೊ ಮೋಕ್ಷಿತ ಅವ್ರಿಗೆ ಒಂದು ಒಳ್ಳೆ ವೀಕ್ ಆಗುತ್ತೆ. ಯಾಕಂದರೆ ಈ ಥರ ಏನಾರು ಒಂದು ಇದು ಸಿಕ್ಕಿದಾಗ ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೇಕಾಗುತ್ತೆ, ಅದನ್ನು ಮಾಡ್ಕೋತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇವಾಗ ಮಂಜಣ್ಣ ವರ್ಸಸ್ ಮೋಕ್ಷಿತ ನೋಡ್ಬೋದು. ಅಧಿಕಾರ ಅಂತ ಬಂದಾಗ ಎಲ್ಲರೂ ಕೂಡ ಆಸೆ ಪಡ್ತಾರೆ. ಈ ಆಸೆ ಅನ್ನುವಂಥದ್ದೇ ಏನೇನು ಮಾಡುತ್ತೆ, ಏನು ಮಾಡಿಸುತ್ತೆ ಕಾದು ನೋಡಬೇಕು.
ನಾನು ಈ ಸಾಮ್ರಾಜ್ಯದ
ಸಖತ್ತಾಗಿ ಕಾಣಿಸಿದ್ರಲ್ಲ, ಮಸ್ತ್ ಗುರು, ಸಖತ್ತಾಗಿ ಸೂಟ್ ಆಗ್ತದೆ ಆ್ಯಕ್ಚುಲಿ ಯುವರಾಣಿಗೆ.
ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗೋ ಅಧಿಕಾರ.
ಆ್ಯಕ್ಚುಲಿ ಎಲ್ಲರೂ ಕೂಡ ಜೈಕಾರ ಆಗ್ತಿರುವಂಥದ್ದು ನಮ್ಮ ಯುವರಾಣಿಗೆ. ಇದು ಎಲ್ಲೋ ಒಂದು ಕಡೆ ರಾಜಂಗೆ ತುಂಬ ನೋವು ಕೊಡ್ತಿದೆ ಅಂತ ಅನಿಸುತ್ತೆ. ಅವ್ರ ಮುಖದ ಎಕ್ಸ್ಪ್ರೆಷನ್ ನೋಡ್ರೆ ಗೊತ್ತಾಗುತ್ತೆ, ನನ್ನ ಪಟ್ಟ ಕಿತ್ಕೊಳ್ಳೋಕೆ ಬಂದಿದ್ದಾರೆ ಅಂದ್ಬಿಟ್ಟು ಒಂದಿಷ್ಟು ವಿಷಯಗಳನ್ನ ಅವ್ರು ಕೂಡ ಮಾಡೇ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಯುವರಾಣಿಗೆ ಎಲ್ಲ ಅಧಿಕಾರನೂ ಕೊಡ್ತಾರ, ಯಾರೂ ಕೊಡಲ್ಲ ಅಧಿಕಾರನ. ಸೊ ಕಿತ್ಕೋಬೇಕಾಗತ್ತೆ. ಯುವರಾಣಿ ಹೆಂಗೆಲ್ಲ ಕಿತ್ಕೋತಾರೆ, ಯಾಕಂದರೆ ಈ ಫ್ರೇಮ್ನ ನೋಡ್ತಿರ್ಬೇಕಾದ್ರೆ ಎಲ್ಲರೂ ಕೂಡ ಮಂಜಣ್ಣ ರಾಜ ಏನಿದ್ದಾರೆ ಅವ್ರ ಕಡೆ ಇದ್ದಾರೆ. ಆದರೆ ಯುವರಾಣಿ ಎಲ್ಲರನ್ನ ಇವ್ರ ಕಡೆ ಹೆಂಗೆ ಸೆಳ್ಕೋತಾರೆ ಅನ್ನೋಂಥದ್ದನ್ನ ಕಾದು ನೋಡಬೇಕಾಗತ್ತೆ.
ಅಧಿಕಾರ ನಮಗಿಲ್ಲ, ಬಾಗಿಲು ಕ್ಲೋಸ್ ಮಾಡಿ.
ಅವರನ್ನ ಬಿಡಿ,
ಸೊ ಒಳಗಡೆ ಹೋಗೋಕ್ಕೂ ಎಂಟ್ರಿ ಕೊಡ್ತಾ ಇಲ್ಲ ರಾಜ. ಸೊ ಯುವರಾಣಿಗೆ ಅಧಿಕಾರ ಇಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ.
ನಾವಿಲ್ಲೇ ಕುತ್ಕೋತೀವಿ.
ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಹೊರಗಡೆ ಕ್ಯಾಪ್ಟನ್ ಏನಿತ್ತು ಅಲ್ಲಿಗೆ ಬಂದು ಕೂತಿರುವಂಥದ್ದು ಯುವರಾಣಿ, ಚೆನ್ನಾಗಿ ಕಾಣಿಸ್ತಿದ್ದಾರೆ.
ಇದು ನಾಯಕನ ಕುರ್ಚಿ.
ಸೊ ಎಲ್ಲ ನಂದೇ ಅನ್ನೋ ಒಂದು ಸ್ವಾರ್ಥ ಎಷ್ಟು ಮಟ್ಟಿಗೆ ಹಾಳು ಮಾಡುತ್ತೆ ನಮ್ಮ ರಾಜನ್ನ, ಕಾದ್ ನೋಡೋಣ.
ಸರಿ.
ಸೊ ಇಲ್ಲಿ ಎಲ್ಲರೂ ಕೂಡ ನಿಂತಿರೋದು ನೋಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಸ್ವಲ್ಪ ದಬ್ಬಾಳಿಕೆ ನಡೀತಿದೆ ರಾಜನ ಕಡೆಯಿಂದ. ಬಟ್ ಆದರೆ ವಿಚಿತ್ರ ಅನ್ಸಿರೋದೇನೆಂದರೆ, ಮೊದಲು ಎಲ್ಲರೂ ಅವ್ರ ಪರ ಇದ್ದವರು ರಾಜನ ಪರ, ಆಲ್ರೆಡಿ ಎಲ್ಲರೂ ಕೂಡ ಯುವರಾಣಿ ಪರ ಇದ್ದಾರೆ. ಅಂದರೆ ಇಷ್ಟು ವಿಷಯ ಮಧ್ಯದಲ್ಲಿ ಏನೆಲ್ಲ ಆಯಿತು, ಏನು ಮಾಡಿದ್ದಾರೆ ಯುವರಾಣಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಅಲ್ಲ.
ಮಕ ಕಿತ್ತೋದಂಗೆ
ಮುಖ ಕಿತ್ತೋದಂಗೆ ಹೊಡಿತೀನಿ, ಯಾರಿಗೂ ಹೇಳಿದ್ದಾರೆ ಎಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ. ಸೊ ಈ ವರ್ಡ್ ಬಂದಿದೆ. ಜೊತೆಗೆ ಹನುಮಂತನನ್ನ ಹಿಡ್ಕೊಂಡು ಏಳದು ಬಿಸಾಕಿರುವಂಥದ್ದು ಕೂಡ ಕಾಣಿಸ್ತಿರುವಂಥದ್ದು. ಅಂದರೆ ಇಲ್ಲಿ ಎಲ್ಲರೂ ಕೂಡ ಪ್ರೊಟೆಕ್ಷನ್ ಕೊಡ್ತಿರೋದು ಯಾರಕ್ಕೆಪ್ಪ ಅಂದರೆ ಯುವರಾಣಿಗೆ. ರಾಜನ ವಿರುದ್ಧ ಎಲ್ಲ ನಿಂತಿದ್ದಾರೆ. ಯಾಕಂದರೆ ರಾಜ ಆ ಲೆವೆಲ್ಗೆ ಅಧಿಕಾರನ ಯೂಸ್ ಮಾಡ್ಕೊಂಡಿದ್ದಾರೆ, ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಬ್ಬರು ಕೂಡ ಯುವರಾಣಿನ ಪ್ರೊಟೆಕ್ಟ್ ಮಾಡ್ತಿರುವಂಥದ್ದು ಚೆನ್ನಾಗಿದೆ.
ಬರ್ಬೇಕಿಲ್ಲೆಲ್ಲ ಹೊರಗೆ.
ಸೊ ಇಲ್ಲಿ ಶಿಶಿರ್ ಅವರು ಕೂಡ ಎಷ್ಟೆಲ್ಲ ಇದು ತಳ್ಳು ಮಾಡ್ತಾ ಇದು ಮಾಡ್ತಾ ನೋಡ್ತಿದ್ದೀರಾ ನೀವು.
ಹೌದು, ನಿಮ್ಮ ಹಕ್ಕೆ, ಆದರೆ ಈ ಹಕ್ಕನ್ನ ಈ ಲೆವೆಲ್ ಕಿತ್ಕೋತಾರೆ ಅಂತ ಗೊತ್ತಿರಲಿಲ್ಲ ಗುರು. ಆ್ಯಂಡ್ ಇಲ್ಲಿ ನಮಗೆ ನನ್ನ ಪ್ರಕಾರ ತ್ರಿವಿಕ್ರಮ್ ಅವರೊಬ್ಬರೇ ಅಂತ ಅನಿಸುತ್ತೆ ಈ ರಾಜನ್ ಪರ ಇರುವಂಥದ್ದು. ಇನ್ನೆಲ್ಲ ಇವ್ರ ಪರ ಇದ್ದಾರೆ, ಯುವರಾಣಿ ಪರ. ಸೊ ಕಾದು ನೋಡೋಣ. ಈ ಫ್ರೇಮಲ್ಲಿ ನಮಗೆ ಅಲ್ಲಿ ಇಟ್ಕೊಂಡು ಎಳಿತಿರೋ ರೀತಿ ಕಾಣಿಸ್ತಿದೆ ತ್ರಿವಿಕ್ರಮ್ ಅವರು.
ಬಿಗ್ ಬಾಸ್ ರಾತ್ರಿ
ಶಿಶಿರ್ ಅವ್ರನ್ನ ಹಂಗೆ ಬೀಳಿಸ್ತಾರಲ್ಲ ಗುರು, ಯಪ್ಪ, ಅವೆಲ್ಲ ತಪ್ಪು ಅಂತ ಅನ್ಸುತ್ತಪ್ಪ. ಇವೆಲ್ಲ ರಾಂಗ್ ಆಗುತ್ತೆ ಆ್ಯಕ್ಚುಲಿ. ಫಿಸಿಕಲಿ ಇಷ್ಟೊಂದು ಹೋಗ್ಬೇಕಂತ ಬರುತ್ತೆ
9:30ಕ್ಕೆ.
ಏನೋ ಒಟ್ಟಿನಲ್ಲಿ ಕಾಟ್ಲೆ ಆಗಿದೆ. ಆ್ಯಂಡ್ ಇಲ್ಲಿ ನಮ್ಮ ರಾಜನ ವಿರುದ್ಧ ನಿಂತಿರೋದು ನಮ್ಮ ಯುವರಾಣಿ. ಯುವರಾಣಿಗೂ ಕೂಡ ಸಪೋರ್ಟ್ ಮಾಡೋರು ಇದ್ದಾರೆ, ಹಾಗೆ ರಾಜನಿಗೂ ಸಪೋರ್ಟ್ ಮಾಡೋರು ತುಂಬ ಕಡಿಮೆ ಕಾಣಿಸ್ತಾ ಇದ್ದಾರೆ. ಯಾಕೆ ಹಂಗೆ ಅಂದರೆ ಆ ಥರ ನಮ್ಮ ರಾಜ ಆಳ್ವಿಕೆ ಮಾಡಿರುವಂಥದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಯುವರಾಣಿ ಪರ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ನಮ್ಮ ರಾಜ ಒಬ್ಬ ರಾಜನಾಗಿಲ್ದಂತೆ ಕುತಂತ್ರಿ ಕೆಲಸಗಳನ್ನ ಮಾಡ್ತಿದ್ದಾರೆ, ನಾಮಿನೇಷನ್ ವಿಷಯಗಳಂತ ಅನ್ಸುತ್ತೆ. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಇವತ್ತಿನ ಎಪಿಸೋಡ್ ಅದೇ ಆಗುತ್ತೆ ಅನ್ಕೋತೀನಿ, ಕತೆ ಇನ್ನು ಮುಂದುವರಿಯುತ್ತೆ. ಎಪಿಸೋಡ್ ರಿವ್ಯೂ ಮಾಡೋಕ್ಕಾದರೆ ಅದರ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿಗೋಣ ಮತ್ತೆ. Thank you guys, love you guys, bye.